Hi, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಸಂಡೇ, ಅದಕ್ಕೆ ಎಲ್ಲಾದರೂ ಹೊರಗಡೆ ಹೋಗೋಣವಾ ಅಂತ ಅಪ್ಪ ಅಮ್ಮನ ಇಬ್ಬರನ್ನೂ ಕೇಳಿದಾಗ ಸರಿ ಹೋಗೋಣ ಅಂತಂದ್ಬಿಟ್ಟು ಒಂದು ದೇವಸ್ಥಾನದ ಹೆಸರು ಹೇಳಿದ್ರು. ಯಾವ ದೇವಸ್ಥಾನ ಮತ್ತು ಅಲ್ಲಿಗೆ ಯಾಕೆ ಹೋಗಿದ್ವಿ, ಇದ್ರದ್ದೇ ಒಂದು ದೊಡ್ಡ ಸ್ಟೋರಿ ಕೂಡ ಇದೆ, ಅದನ್ನು ಕೂಡ ನೀಟಾಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮನೆಯಿಂದ ದೇವಸ್ಥಾನ ಸ್ವಲ್ಪ ದೂರನೇ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಮನೆಯಲ್ಲೆಲ್ಲ ಕೆಲಸ ಮಾಡಿ ಕ್ಯಾಬ್ ಬುಕ್ ಮಾಡಿಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಬಂದ ತಕ್ಷಣ ಇಲ್ಲಿ ಪೂಜೆಗೆ ಅಂತಂದ್ಬಿಟ್ಟು ಹಣ್ಣು, ಹೂವು, ಕಾಯಿ ಎಲ್ಲನೂ ತಗೋತಾ ಇದ್ದಾರೆ ಅಮ್ಮ. ಅಂದಹಾಗೆ ಇದು ಯಾವ ದೇವಸ್ಥಾನ ಅಂತಂದರೆ ಬನ್ನೇರ್ಘಟ್ಟ ರೋಡಲ್ಲಿರೋ ಮೀನಾಕ್ಷಿ ಸುಂದರೇಶ್ವರ ದೇವಸ್ಥಾನ. ದೇವಸ್ಥಾನ ಅಂತೂ ನೀವು ನೋಡ್ತಾ ಇದ್ದರೆ ತುಂಬ ವಿಶಾಲವಾಗಿದೆ. ಬಟ್ ಮೇಲ್ಗಡೆ ಎಲ್ಲ ಏನೋ ಸ್ವಲ್ಪ ವರ್ಕ್ ಮಾಡ್ತಾಯಿದ್ರು, ಪೇಂಟಿಂಗ್ ಕೆಲಸ ನಡೀತಾ ಇತ್ತು ಅಂತಂದ್ಬಿಟ್ಟು ಆ ಗ್ರೀನ್ ಕಲರ್ ಕ್ಲಾತಿಂದ ಕವರ್ ಮಾಡಿದ್ದಾರೆ. ಪ್ರಿಮಿಸಸ್ ನೋಡ್ಬೋದು, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇಲ್ಲಿ ಎರಡು ಟೆಂಪಲ್ ಇದೆ, ಬಟ್ ಕನೆಕ್ಟೆಡೇ. ಒಂದು ಮೀನಾಕ್ಷಿ ಅಮ್ಮನವ್ರ ದೇವಸ್ಥಾನ, ಇನ್ನೊಂದು ಸುಂದರೇಶ್ವರ ಅಂದರೆ ಶಿವನ ದೇವಸ್ಥಾನ. ಈ ರೈಟ್ ಸೈಡ್ ಕಾಣ್ತಿದೆಯಲ್ಲ ಅದು ಮೀನಾಕ್ಷಿ, ಮತ್ತು ಸ್ಟ್ರೈಟ್ ಕಾಣ್ತಿದೆಯಲ್ಲ ಅದು ಶಿವನ ದೇವಸ್ಥಾನ. ಮತ್ತು ಇಲ್ಲಿ ನಂದಿ ಮತ್ತು ತುಂಬ ದೇವರುಗಳು ಕೂಡ ಇದೆ, ನಿಮಗೆ ಕಾಣ್ತಾ ಇದೆ. ಇಲ್ಲಿ ಆಂಜನೇಯ, ದೇವಿ ಮತ್ತು ಅಯ್ಯಪ್ಪ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ ದೇವರುಗಳು ಕೂಡ ಇದೆ. ಈ ದೇವಸ್ಥಾನ ತಮಿಳ್ನಾಡಲ್ಲಿರೋ ಮಧುರೈ ದೇವಸ್ಥಾನ ಇದೆಯಲ್ಲ, ಮಧುರೈ ಮೀನಾಕ್ಷಿ, ಸೇಮ್ ಅದರದ್ದೇ ರೆಪ್ಲಿಕಾ ಅಂತಲೇ ಹೇಳ್ಬೋದು. ಸೇಮ್ ಅಲ್ಲಿ ಆರ್ಕಿಟೆಕ್ಚರ್ ಎಲ್ಲ ಯಾವ ಥರ ಇದೆಯೋ ಅದೇ ಥರನೇ ಇಲ್ಲೂ ಇದೆ. ಮತ್ತು ಎಲ್ಲ ದೇವರುಗಳು ಕೂಡ ಇದೆ ಇಲ್ಲಿ. ಗಣಪತಿ, ಸುಬ್ರಹ್ಮಣ್ಯ, ವೆಂಕಟೇಶ್ವರ, ಅಯ್ಯಪ್ಪ ಸ್ವಾಮಿ, ಹನುಮಾನು, ಸೂರ್ಯ, ಚಂದ್ರ, ನವಗ್ರಹಗಳು, ನಂದಿ ಧ್ವಜ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನನೂ ಅಷ್ಟೇ ಬ್ಯಾಂಗ್ಳೂರಿಂದ ಸ್ವಲ್ಪ ಔಟ್ಸ್ಕರ್ಟ್ಸ್ ಇರೋದ್ರಿಂದ ಪ್ರಶಾಂತವಾಗಿದೆ ವಾತಾವರಣ, ಅಷ್ಟೊಂದು ಟ್ರಾಫಿಕ್ಕು ಆ ಥರ ಎಲ್ಲ ಇಲ್ಲ. ಮತ್ತು ಪ್ರಿಮಿಸಿಸು ಅಷ್ಟೇ ತುಂಬ ದೊಡ್ಡದಾಗಿದೆ. ಇದು ಯೂಶಲಿ ಬೆಳಗ್ಗೆ 6:30ರಿಂದ 12:30ವರೆಗೂ ಇರುತ್ತೆ. ಸಂಡೇ ಆಗಿರೋದ್ರಿಂದ ಅಪ್ ಟು 1 ಓ ಕ್ಲಾಕ್ವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ. ಮತ್ತು ಈವ್ನಿಂಗ್ 4 ಓ ಕ್ಲಾಕಿಂದ 8:30ವರೆಗೂ ಇರುತ್ತೆ. ಆಗಲೇ ನಾನು ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಆ ಸ್ಟೋರಿ ಏನಂತಂದರೆ, ಅಪ್ಪ ಯೂಶಲಿ ವರ್ಕ್ ಮಾಡಬೇಕಾದ್ರೆ ಆಲ್ಮೋಸ್ಟ್ ಒಂದು 20-25 ಇಯರ್ಸಿಂದ ಬನ್ನೇರ್ಘಟ್ಟ ರೋಡಲ್ಲಿ ಹೋಗಬೇಕಂದ್ರೆ ಅಮ್ಮನಿಗೆ ಯಾವಾಗಲೂ ಹೇಳ್ತಿದ್ರಂತೆ, ಮೀನಾಕ್ಷಿ ದೇವಸ್ಥಾನ ಇದೆ, ಅದು ತುಂಬ ಚೆನ್ನಾಗಿದೆ. ಅಂದರೆ ಅಪ್ಪ ಹೇಳಿರೋದು ಬನ್ನೇರ್ಘಟ್ಟ ರೋಡಲ್ಲಿ, ಅಮ್ಮ ಅಂದ್ಕೊಂಡ್ಬಿಟ್ಟಿರೋದು ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಇದೆಯಲ್ಲ ಅಲ್ಲಿದೆ ಅಂತಂದ್ಬಿಟ್ಟು. ಯೂಶಲಿ ತುಂಬ ವರ್ಷಗಳಿಂದ ನಮ್ಮ ಅಪ್ಪನ ಕೇಳ್ತಾನೇ ಇದ್ದರು, ಆದರೆ ಒಂದ್ಸಲಿನೂ ನೋಡೋಕ್ಕೆ ಆಗಿರಲಿಲ್ಲ. ನನ್ನನ್ನು ಕೂಡ ಕೇಳಿದರು ಒಂದ್ಸಲಿ ಹೋಗೋಣ ಹೋಗೋಣ ಅಂತಂದ್ಬಿಟ್ಟು. ಅದಕ್ಕೆ ನಾನು ಫ್ರೀ ಆಗಿದ್ರಲ್ಲ ಅಂತಂದ್ಬಿಟ್ಟು ಸರಿ ಹೋಗೋಣ ಅಂತಂದ್ಬಿಟ್ಟು ಕರ್ಕೊಂಡು ಬಂದಿದ್ದು. ಇಲ್ಲಿಗೆ ಬಂದಮೇಲೆ ಅಮ್ಮನ ರಿಯಾಕ್ಷನ್ನೇ ಬೇರೆ ಥರ ಇತ್ತು. ಆ್ಯಕ್ಚುಲಿ ದೇವಸ್ಥಾನ ಇರೋದು ಬನ್ನೇರ್ಘಟ್ಟ ಪಾರ್ಕ್ ಇದೆಯಲ್ಲ ಅಲ್ಲಲ್ವಾ, ಇದೇನು ರೋಡಲ್ಲಿದೆ ಅಂತ ಕೇಳ್ತಾಯಿದ್ರು. ಆಮೇಲೆ ಅಪ್ಪ ನಾನು ಎಲ್ಲ ಹೇಳಿದ್ವಿ, ಇದು ಬನ್ನೇರ್ಘಟ್ಟ ರೋಡಲ್ಲಿರೋದು, ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಇದೆಯಲ್ಲ ಅಲ್ಲಲ್ಲ ಅಂತಂದ್ಬಿಟ್ಟು. ಓ ಅಮ್ಮ ಹೌದಾ, ಕನ್ಫ್ಯೂಸ್ ಆಗಿದ್ದೆ ನಾನು ಅಂತ ಅವ್ರು ಬೇರೆಯೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದರು.
ಅನಿಸ್ತಾ ಇತ್ಮಾ ದೇವಸ್ಥಾನಕ್ಕೆ ಬಂದಿದ್ದು?
ಎಷ್ಟು ವರ್ಷದಿಂದ ಬರ್ಬೇಕು ಅನ್ಕೊಂಡಿದ್ದು?
20 ವರ್ಷದ ಮೇಲಿಂದ.
20 ವರ್ಷದಿಂದ ನಮ್ಮಪ್ಪ ಆವಾಗ ವರ್ಕ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರಂತೆ, ಮೀನಾಕ್ಷಿ ದೇವಸ್ಥಾನ ಇದೆ, ಮೀನಾಕ್ಷಿ ದೇವಸ್ಥಾನ ಇದೆ ಅಂತ ಅಂದ್ಬಿಟ್ಟು. ನೀನು ಅನ್ಕೊಂಡಂಗೆ ಇದೆಯಾ? ಅಷ್ಟೊತ್ತು ಏನೋ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ನಮ್ಮಪ್ಪ ಬನ್ನೇರುಘಟ್ಟ ಪಾರ್ಕಲ್ಲಿ ಇರೋದಂತ ಹೇಳ್ಬಿಟ್ಟಿದ್ದಾರಂತೆ. ಆದರೆ ಇದಿರೋದು ಬನ್ನೇರುಘಟ್ಟ ರೋಡಲ್ಲಿ ಅಷ್ಟೆ. ದೇವಸ್ಥಾನ ಸಿಕ್ಕಾಪಟ್ಟೆ ವಿಶಾಲವಾಗಿದೆ. ನಮ್ಮಮ್ಮಗೆ ಇನ್ನೂ ಸಮಾಧಾನ ಆಗಿಲ್ಲ ಅನ್ಸುತ್ತೆ, ಇನ್ನೂ ಒಂದ್ಸಲಿ ನೋಡ್ಕೊಂಡು ಬರಕ್ಕೆ ಹೋಗಿದ್ದಾರೆ. ಅಲ್ಲಿ ಬರ್ತಾ ಇದ್ದಾರೆ. ನಂದಿ ಎಲ್ಲನೂ ತುಂಬ ಚೆನ್ನಾಗಿದೆ. ಮೀನಾಕ್ಷಿ ಸುಂದರೇಶ್ವರ್. ಅಪ್ಪ, ಇವಾಗ ಈ ಮಧುರೈಯಲ್ಲಿರೋ ಮೀನಾಕ್ಷಿ ದೇವಸ್ಥಾನ ನೋಡಿದ್ಯಲ್ಲ, ನಮ್ಮಪ್ಪ ಹಂಗೆ ಇದೆ ಅಂತ ಇದ್ರಲ್ಲ, ಹಂಗಿದೆಯಾ ಇದು? ಅದು ಆ್ಯಕ್ಚುಲಿ ಕೋನೇರಿ ಸಮಥಿಂಗ್ ಅದೆಲ್ಲ ಇದೆ.
ತುಂಬಾ ದೊಡ್ಡದು.
ಇದು ಪರವಾಗಿಲ್ಲ, ದೊಡ್ಡದೇ.
ಅಲ್ಲ, ಇದು ತುಂಬಾನೇ ಚಿಕ್ಕದೇ ಹೇಳ್ಬೇಕಂದ್ರೆ ಅಲ್ಲಿರೋ ದೇವಸ್ಥಾನಕ್ಕೆ.
ಬಟ್ ಚೆನ್ನಾಗಿದೆಯಾ?
ಅದು ತುಂಬಾ ದೊಡ್ಡದು. ಇದು ಚೆನ್ನಾಗಿದೆ.
25 ವರ್ಷದಿಂದ ನೋಡ್ಬೇಕು ಅನ್ಕೊಂತ ಇದ್ದಲ್ಲ, ಇವಾಗ ಹೆಂಗ್ ಅನ್ಸ್ತೈತೆ? ಪರವಾಗಿಲ್ಲ. 25 ವರ್ಷ ವೆಯ್ಟ್ ಮಾಡಿರೋದಕ್ಕೆ ನಮ್ಮಪ್ಪ ಹೇಳ್ದಂಗೆ ಆಯ್ತಾ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಏನೂ ಮಾಡಿಲ್ಲ. ಇಲ್ಲೇ ಯಾವ್ದಾದ್ರು ಹೋಟೆಲ್ ಇದ್ರೆ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಆಮೇಲೆ ಹೋಗ್ಬೇಕು. ಮತ್ತೆ ಇನ್ನೆಲ್ಲ ಹೋಗ್ಬೇಕು? ಪಾರ್ಕಾ? ಬನ್ನೇರುಘಟ್ಟ ಪಾರ್ಕಾ ಹೋಗೋಣ? ಸರಿ, ನೋಡೋಣ. ಹಿಂಗೋ ಇಲ್ಲಿ ತನಕ ಬಂದಿದೀವಲ್ಲ, ಇಲ್ಲಿಂದ ಒಂದ್ ಸ್ವಲ್ಪ ಹತ್ರನೇ, ಹಂಗೆ ಪಾರ್ಕಿಗೆ ಹೋಗಿ ಆಮೇಲೆ ಮನೆ ಹೋಗೋಣ. ಇಲ್ಲಿಂದ ಇವಾಗ ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಯಾಕಂದ್ರೆ ಬನ್ನೇರುಘಟ್ಟಗೆ ಮುಂಚೆನೆ ಎಲ್ಲ ಬುಕ್ ಮಾಡ್ಕೋಬೇಕು, ವೀಕೆಂಡ್ ಬೇರೆ ಅಲ್ವಾ, ಸಂಡೇ ಫುಲ್ ರಶ್ ಇರತ್ತೆ ಅಂದ್ಬಿಟ್ಟು ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಯೂಶಲಿ ನಾನು ಹೊರಗಡೆ ಹೋಗಬೇಕಂದ್ರೆ ಮೆಟ್ರೋ ಪ್ರಿಫರ್ ಮಾಡ್ತೀನಿ. ಮೆಟ್ರೋ ಅಕಸ್ಮಾತ್ ಅಲ್ಲಿಲ್ಲ, ಬಸ್ಗಳು ಪ್ರಾಬ್ಲಮ್ ಇದೆ ಅಂತಂದರೆ ಆಟೋ ಪ್ರಿಫರ್ ಮಾಡ್ತೀನಿ. Because cab expensive ಒಂದು, ಇನ್ನೊಂದು ಅದು ಸ್ಮೆಲ್ ಕೂಡ ನನಗೆ ಅಷ್ಟೊಂದಾಗಿ ಆಗಲ್ಲ. ಇವತ್ತು ಆಟೋ ಬುಕ್ ಮಾಡೋಣ ಅಂತ ನೋಡಿದ್ರೆ ಕಾರ್ ಪ್ರೈಸ್ಗಿಂತ ಆಟೋ ಪ್ರೈಸೇ ಆಲ್ಮೋಸ್ಟ್ 100-150 ರುಪೀಸ್ ಜಾಸ್ತಿ ಇದೆ. ಸೊ ಅದಕ್ಕೆ ಬರ್ತಾ ಕ್ಯಾಬಲ್ಲೇ ಬಂದ್ವಿ. ಇಲ್ಲಿಂದ ಹತ್ತಿರ ಇತ್ತು ಬನಶಂಕರಿ ದೇವಸ್ಥಾನ, ಅದಕ್ಕೆ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಈ ಟೆಂಪಲಿಂದ ಬನಶಂಕರಿ ಟೆಂಪಲ್ಗೆ ಜಸ್ಟ್ ಒಂದು 20 to 25 minutes ಆಯಿತು ಅಷ್ಟೇ ಆಟೋಲ್ಲಿ. ಇವತ್ತು ಸಂಡೇ ಆಗಿದ್ದರಿಂದ ತುಂಬಾ ಜನ ಇದ್ದರು. ಆ ಟೆಂಪಲಲ್ಲಿ ಎಷ್ಟು ಖಾಲಿ ಇತ್ತೋ ಈ ಟೆಂಪಲಲ್ಲಿ ಅಷ್ಟು ಜನ ಇದ್ದರು. ಯೂಶಲಿ ಇಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ತುಂಬ ಜನ ಇರ್ತಾರೆ. ಹಿಂಗೆ ಹೊರಗಡೆನೇ ಹೋಗ್ತಾ ಇರಬೇಕಾದ್ರೇ ನಿಮಗೆ ಫುಲ್ ಸ್ಟ್ರೀಟ್ ಶಾಪಿಂಗ್ ಇರುತ್ತೆ. ಹೂವು, ತರಕಾರಿ, ಬೇರೆ ಬೇರೆ ಕೂಡ ಎಲ್ಲನೂ ಸಿಗುತ್ತೆ. ಆಲ್ಮೋಸ್ಟ್ ಈ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಲ್ಲೆಲ್ಲ ಹೆಂಗಿರುತ್ತಲ್ವ ಹಾಗೆ ಇರುತ್ತೆ. ಒಳಗಡೆ ಎಂಟರ್ ಆದ ತಕ್ಷಣವೇ ನಾವು ಇಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಟ್ಟು, ಮತ್ತು ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋದು ತುಂಬ ವಾಡಿಕೆ. ಹೊರಗಡೆನೇ ನಮಗೆ ನಿಂಬೆಹಣ್ಣಿನ ಹಾರ ಮತ್ತು ದೀಪಗಳು ಎಲ್ಲ ಅವರೇ ರೆಡಿ ಮಾಡಿ ಹೂ ಕೂಡ ಇಟ್ಬಿಟ್ಟಿರ್ತಾರೆ. ಅಮ್ಮನ ಕೇಳಿದ್ರೆ ಅಮ್ಮ ಅದರಲ್ಲೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಬರೀ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ರು.
ಹಚ್ತೀಯಾ? ಆಚೆ ಕಡೆ ಐತೆ, ಹಚ್ಚೋಂಗಿದ್ರೆ ಆ ಕಡೆ ತಗೊಂಡು ಹಚ್ಬೋದು. ಸೇವಾ ಕೌಂಟರ್.
ಇಲ್ಲಿ ದೇವಸ್ಥಾನದಲ್ಲಿ ಎಷ್ಟೇ ಜನ ಇದ್ದರೂ ಕೂಡ ದರ್ಶನ ಅನ್ನೋದು ತುಂಬ ಫಾಸ್ಟಾಗಿ ಆಗಿಬಿಡುತ್ತೆ, ಟೈಮ್ ಆಗಲ್ಲ. ಯಾಕಂದರೆ 4 ರೋಗಳ ಥರ ಇಟ್ಟಿದ್ದಾರೆ. ಸೊ ಡಿಸ್ಟೆನ್ಸಲ್ಲಿ ದೇವರು ಈಸಿಯಾಗೇ ಕಾಣುತ್ತೆ. ಸ್ಪೆಷಲ್ ಎಂಟ್ರಿ ದರ್ಶನ ಕೂಡ ಹೋಗ್ಬೋದು. ಬಟ್ ಇದರಲ್ಲೇ ಒಂದು 5 to 10 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಕ್ಯೂ ಸಿಸ್ಟಮ್ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಂದು 5ರಿಂದ 10 ನಿಮಿಷದಲ್ಲಿ ನಮ್ಗೆ ಆರಾಮಾಗಿ ದೇವಸ್ಥಾನದ ಒಳಗಡೆನೇ ಹೋಗಿ ದರ್ಶನನೇ ಮಾಡಿಕೊಂಡು ಈಸಿಯಾಗಿ ಬಂದುಬಿಡ್ಬೋದು. ಸಂಡೇ ಆಗಿದ್ದರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ನಿಂಬೆಹಣ್ಣಿನ ದೀಪಕ್ಕೆ ಹರಕೆ ಹೊತ್ಕೊಂಡಿರ್ತಾರೆ ಅವರು. ಸ್ವಲ್ಪ ಜನ ಮನೆಯಿಂದನೇ ತೊಗೊಂಡು ಬಂದು ನೀಟಾಗಿ ಅದನ್ನೆಲ್ಲ ಜ್ಯೂಸೆಲ್ಲ ತೆಗೆದು ಇಲ್ಲೇ ದೀಪಗಳನ್ನ ಮಾಡ್ತಾರೆ. ಕೆಲವರು ಇಲ್ಲೇ ರೆಡಿಮೇಡ್ ಸಿಗುತ್ತಲ್ವ, ಅದನ್ನೇ ತೊಗೊಂಡು ಬಂದು ಹಚ್ತಾರೆ. ದೇವಸ್ಥಾನದ ಒಳಗಡೆನೇ ಈ ಥರ ಒಂದು ಸೆಕ್ಷನ್ ಮಾಡಿಬಿಟ್ಟಿದ್ದಾರೆ. ನೀವು ಮನೆಯಿಂದ ತೊಗೊಂಡು ಬಂದಿದ್ರು, ಹೊರಗಡೆಯಿಂದ ತೊಗೊಂಡು ಬಂದಿದ್ರು, ದೀಪ ಹಚ್ಚಿದಾಗ ಗಾಳಿಗೆ ಆರೋಗಬಾರ್ದು ಅಂತ ಈ ಒಳಗಡೆನೇ ಬಂದು ನೀಟಾಗಿ ಒಂದು ಸೈಡಲ್ಲೆಲ್ಲ ಹಚ್ಕೊಂಡು ಆಮೇಲೆ ದೇವರಿಗೆ ದೀಪ ಬೆಳಗ್ತಾರೆ.
ಇಲ್ಲಿ ಎಲ್ಲನೂ ಜನ ಹರಕೆ ಹೊತ್ತಿರ್ತಾರಲ್ಲ ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಅಂತ. ತುಂಬ ಪವರ್ಫುಲ್ ಟೆಂಪಲ್. ಇಲ್ಲೂ ನೋಡ್ಬೋದು.
ಜನ ಜಾಸ್ತಿ ಇದ್ದಾರೆ ಅಂತ ದೀಪ ಹಚ್ಚಬೇಕಾದ್ರೆ ಬೆಳಗಬೇಕಾದ್ರೆ ಹರಿಬರಿ ಮಾಡಲ್ಲ. ಆರಾಮಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೈಮ್ ತಗೊಂಡು ನೀಟಾಗಿ ದೀಪ ಎಲ್ಲ ಹಚ್ಕೊಂಡು ಆಮೇಲೆ ಹೊರಗಡೆ ಬರ್ಬೋದು. ಕೆಲವೊಂದು ದೇವಸ್ಥಾನದಲ್ಲಿ ಪುಷ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ, ಇಲ್ಲಿ ಹಾಗೇನು ಮಾಡಲ್ಲ. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಇಲ್ಲಿ ಕಾಣ್ತಿದ್ಯಲ್ಲ ಕಲ್ಲು, ಕ್ಯೂ ನೋಡ್ತಾ ಇದ್ರೆ ನಿಮ್ಗೆ ಅನಿಸ್ತಿರ್ಬೋದು ಏನಿರ್ಬೋದು ಇಲ್ಲಿ ಅಂತ. ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಕಲ್ಲು ಕಾಣ್ತಿದೆಯಲ್ಲ, ಆ ಕಲ್ಲು ಹತ್ರ ನಮ್ದು ಎರಡೂ ಕೈಗಳನ್ನ ಜೋಡಿಸಿ ಆ ಥರ ಇಟ್ಕೊಂಡು ನಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಕೋರಿಕೆನ ಬೇಡ್ಕೊಂಡು ಅದು ಆಗುತ್ತಾ ಇಲ್ವಾ ಅಂತ ದೇವ್ರನ್ನ ಕೇಳೋದು. ಆ ಥರ ಕೈ ಇಟ್ಕೊಂಡು ಬೇಡಿದಾಗ ನಮ್ಮ ಕೈ ಸ್ವಲ್ಪ ಫಾಸ್ಟಾಗಿ ಮೂವ್ ಆಗಿ ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ ನಿಮಗೆ, ಆ ಹುಡುಗಿದು ಲೈಟಾಗಿ ಜರುಗ್ತಾ ಇದೆ. ಆ ಥರ ಜರುಗಿದ್ರೆ ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೋ ಅದು ಆಗುತ್ತೆ ಅಂತ. ಅದು ಎಷ್ಟು ಫಾಸ್ಟಾಗಿ ಮೂವ್ ಆದರೆ ಆ ಕೆಲಸನೂ ಅಷ್ಟೇ ಅಷ್ಟು ಫಾಸ್ಟಾಗಿ ಆಗುತ್ತೆ ಅಂತ. ಒಬ್ಬೊಬ್ರಿಗೆ ಮೂವ್ ತುಂಬ ಲೇಟಾಗಿ ಆಗುತ್ತೆ, ಸೊ ಕೆಲಸ ನಿಧಾನವಾಗಿ ಆಗುತ್ತೆ ಅಂತ. ಇಲ್ಲ ಅಂತಂದರೆ ಒಬ್ಬೊಬ್ರಿಗೆ ಮೂವೇ ಆಗಲ್ಲ, ಸೊ ಆ ಕೆಲಸ ಆಗಲ್ಲ ಅಂತ ಒಂದು ನಂಬಿಕೆ. ನಾನು ದೇವಸ್ಥಾನಕ್ಕೆಲ್ಲ ಹೋಗ್ತೀನಿ, ತುಂಬ ಭಕ್ತಿಯಿಂದನೇ ಪೂಜೆ ಮಾಡ್ತೀನಿ. ಬಟ್ ಈ ಥರದ್ದೆಲ್ಲ ನನಗೆ ಯಾಕೋ ಟ್ರೈ ಮಾಡೋಕ್ಕೆ ಅಷ್ಟೊಂದು ಒಂಥರ ಕಂಫರ್ಟಬಲ್ ಇಲ್ಲ ಅಂತಲೇ ಹೇಳ್ಬೋದು. ನೀವೆಲ್ಲ ಹೇಗೆ ಈ ಥರದ್ದನ್ನು ಟ್ರೈ ಮಾಡ್ತೀರಾ? ಆಲ್ರೆಡಿ ಟ್ರೈ ಮಾಡಿದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೋದು ತಿಳಿಸಿ. ಮತ್ತು ಇಲ್ಲಿ ತುಲಾಭಾರ ಸೇವೆ ಕೂಡ ಇದೆ. ಚಿಕ್ಕ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ಮಾಡ್ತಾರೆ. ಅಲ್ಲಿ ಚಿಕ್ಕ ಮಕ್ಳಿಗಿಬ್ಬರು ಟ್ವಿನ್ಸು, ಅವರಿಗೆ ತುಲಾಭಾರ ಸೇವೆ ಕೂಡ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಈ ಕಡೆ ಬಂದರೆ ಅಲ್ಲಿ ಸ್ವಲ್ಪ ಜನ ಪ್ರಸಾದ ಕೂಡ ಹಂಚ್ತಿದ್ರು, ಮತ್ತು ಕುಂಕುಮ ಪ್ಯಾಕೆಟ್ಸ್ ಕೂಡ ಹಂಚ್ತಾಯಿದ್ರು. ನಮಗೂ ಕೊಟ್ಟರು, ನಾವು ತೊಗೊಂಡ್ವಿ.
ದಾರ ಕೊಡ್ತಾರೆ, 10 ರುಪೀಸ್ ಒಂದು ದಾರ. ಅಪ್ಪಗೊಂದು ನನಗೊಂದು 2 ದಾರ ತಗೊಂಡ್ವಿ. ಅಮ್ಮ ಕೈಯಲ್ಲಿ ಆಲ್ರೆಡಿ ಇದೆ, ಸೊ ಅದಕ್ಕೆ ಅವ್ರಿಗೆ ಬೇಡವಂತೆ, ನಾವು ತಗೊಂಡ್ವಿ.
ಯೂಶ್ವಲಿ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಈ ಥರದ್ದೇನಾದರೂ ದಾರ ಥರ ಮಾಡ್ತಿದ್ರೆ ಖಂಡಿತ ನಾವು ತೊಗೊಂಡು ಕೈ ಕಟ್ಕೋತೀವಿ. ಆಲ್ರೆಡಿ ಅಮ್ಮನ ಕೈಯಲ್ಲಿ ಒಂದಿತ್ತು, ರೀಸೆಂಟಾಗಿ ದೇವಸ್ಥಾನಕ್ಕೆ ಹೋದಾಗ ಕಟ್ಕೊಂಡಿದ್ದಿದ್ದು. ನನ್ನ ಕೈಯಲ್ಲಿ ಯಾವುದೂ ಇರಲಿಲ್ಲ, ಮತ್ತು ಅಪ್ಪನ ಕೈಯಲ್ಲೂ ಯಾವುದೂ ಇರಲಿಲ್ಲ. ಸೊ ಅದಕ್ಕೆ ನಾವಿಬ್ಬರು ತೊಗೊಂಡ್ವಿ. ಅಮ್ಮನವ್ರ ದೇವಸ್ಥಾನದಲ್ಲಿ ಈ ಥರದ್ದೇನಾದರೂ ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಅದಕ್ಕೆ ತೊಗೊಂಡು ಇಲ್ಲಿ ಕಟ್ಕೋತಾ ಇದ್ದೀವಿ. ಮತ್ತು ಊಟ ಕೂಡ ಅಷ್ಟೇ ನಾವು ಮಾಡಿರಲಿಲ್ಲ. ಆವಾಗಲೇ ದೇವಸ್ಥಾನದಿಂದ ಡೈರೆಕ್ಟ್ ಹಾಗೆ ಬಂದ್ವಿ. ಬರ್ತಾ ಸೆಂಟ್ರಲ್ಲಿ ಎಲ್ಲಾದರೂ ತಿನ್ಬೇಕಂತ ಅಂದ್ಕೊಂಡ್ವಿ, ಇನ್ನೂ ಅಷ್ಟೊಂದು ಟೈಮ್ ಆಗಿರಲಿಲ್ಲ ಅಂತಂದ್ಬಿಟ್ಟು ಅಮ್ಮ ಹೋಗೋಣ ದೇವಸ್ಥಾನಕ್ಕೆ, ಈ ದೇವಸ್ಥಾನನೂ ನೋಡಾದಮೇಲೆ ಆಲ್ ಅರೌಂಡ್ 2 o'clock ಹಾಗೆ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಲೈಕ್ ಇಲ್ಲಿ ಅನ್ನದಾನ ಎಲ್ಲನೂ ಮಾಡ್ತಾರೆ ಅಂತ. ಅನ್ನದಾನಕ್ಕೆ ಒಂದು ಸಪ್ರೇಟ್ ಚೌಲ್ಟ್ರಿ ಕೂಡ ಇದೆ. ಸೊ ಇಲ್ಲೇ ತಿನ್ಬೇಕಂತ ಅಂದ್ಕೊಂಡ್ವಿ. ಫೈನಲಿ ನಾನು ಅಪ್ಪಗೆ, ಅಪ್ಪ ನನಗೆ ದಾರ ಕಟ್ಕೊಂಡ್ವಿ.
ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಯಾರೋ ಪ್ರಸಾದನೂ ಕೊಡ್ತಾ ಇದ್ರು, ತಗೊಂಡ್ವಿ. ನೆಕ್ಸ್ಟು ಅಲ್ಲಿ ಅನ್ನದಾನ ಇದೆ, ಹೋಗೋಣ ಅನ್ನದಾನಕ್ಕೆ. ಅನ್ನದಾನ ಇದೆ, ಅಲ್ಲಿಗೆ ಹೋಗ್ಬೇಕು. ಫುಲ್ ರಶ್ ಇದ್ದಾರೆ ಜನ. ಯೂಶಲಿ ಭಾನುವಾರ, ಮಂಗಳವಾರ ಮತ್ತೆ ಶುಕ್ರವಾರ ತುಂಬಾ ಜನ ಬರ್ತಾರೆ. ಅದರಲ್ಲಿ ಶುಕ್ರವಾರ ರಾಹುಕಾಲದಲ್ಲಿ ದೀಪ ಹಚ್ಚಕ್ ತುಂಬಾ ಜನ ಬರ್ತಾರೆ. ಸಂಡೇ ರಜಾ ಅಲ್ವಾ, ಇವತ್ತು ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದಾರೆ. ದೇವಸ್ಥಾನ
ಚೆನ್ನಾಗಿದೆ ತುಂಬಾ.
ಯಾವ ದೇವಸ್ಥಾನ ಇಷ್ಟ ಆಯ್ತು?
ಬನಶಂಕರಿ
ಬನಶಂಕರಿ. ಇದು ತುಂಬಾ ಪವರ್ಫುಲ್ ಕೂಡ ಇದು ದೇವಸ್ಥಾನ. ಜನನು
ತುಂಬಾ ಚೆನ್ನಾಗಿ ದರ್ಶನನೂ ಆಯ್ತು.
ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಜನ ಅಂತೂ ನೋಡಿ, ಪ್ರಿಮಿಸಿಸು ಅಷ್ಟೇ ತುಂಬಾ ದೊಡ್ಡದಾಗಿದೆ. ಅಮ್ಮನೂ ಟ್ರೈ ಮಾಡ್ಬೇಕಂತ ಹೋಗ್ತಾ ಇದ್ದಾರೆ. ಸ್ವಲ್ಪ ಜನನು ಕಮ್ಮಿ ಆಗಿದ್ದಾರೆ. ನೀನ್ ಟ್ರೈ ಮಾಡ್ತೀಯಪ್ಪ? ನೀನ್ ಟ್ರೈ ಮಾಡ್ತೀಯಾ? ನಮ್ಮಪ್ಪ ನಮ್ ತರ ದೇವಸ್ಥಾನಕ್ಕೆ ಹೋಗ್ತಾರೆ ಭಕ್ತಿಯಿಂದ. ಯಾಕೆ ಮಾ ವಾಪಸ್ ಬಂದ್ಬಿಟ್ಟೆ?
ದೇವಸ್ಥಾನ ಬಾಗಿಲು ಹಾಕಿದ್ಮೇಲೆ ಆ ಕಲ್ಲು ಇಟ್ಕೊಂಡ್ರು ಅಷ್ಟು ಪವರ್ ಕಮ್ಮಿ ಅಂದ್ರು, ಅದಕ್ಕೆ ವಾಪಸ್ ಬಂದೆ.
ಹೌದಾ? ಹಾ, ಆಕ್ಚುಲಿ ಟೈಮ್ ಆಗೋಯ್ತಲ್ಲ, ಸೊ ಟೆಂಪಲ್ ಕ್ಲೋಸ್ ಮಾಡಿದ್ರು. ಬಟ್ ಸ್ಟಿಲ್ ಇನ್ನೂ ಮಾಡೋರು ಮಾಡ್ತಿದ್ದಾರೆ. ಬಟ್ ನಮ್ಮಮ್ಮ ಯಾಕೋ ವಾಪಸ್ ಬಂದ್ಬಿಟ್ರು. ಸರಿ ಬನ್ನಿ ಹೋಗೋಣ. ಪ್ರತಿದಿನ ಅನ್ನದಾನ ನಡೆಯುತ್ತೋ ಇಲ್ವೋ I not sure, but last time ನಾನು ಸಂಡೇ ಬಂದಿದ್ದಲ್ಲ, ಆವಾಗ ಕೂಡ ಅಷ್ಟೇ ಇಲ್ಲಿ ಅನ್ನದಾನ ನಡೀತಿತ್ತು. ಸೊ ಇವತ್ತು ಅಪ್ಪ ಅಮ್ಮ ಜೊತೆ ಬಂದಿದ್ದೀನಿ. ಹೋಗಿ ಪ್ರಸಾದ ತಿನ್ಕೊಂಡು ಮನೆಗೆ ಹೋಗೋದು.
ಇಲ್ಲೂ ಅಷ್ಟೇ ಟೆಂಪಲ್ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ಇರುತ್ತೆ. ಮಧ್ಯಾಹ್ನ ಮತ್ತೆ ಯೂಶ್ವಲಿ 4:30 to 9 o'clock ಇರುತ್ತೆ. ಮಂಗಳವಾರ ಅಥವಾ ಶುಕ್ರವಾರ ಅಂತಂದರೆ ಒಂದು ಸ್ವಲ್ಪ ಬೇಗ ತೆಗಿತಾರೆ ಮತ್ತು ಬೇಗ ಎಂಡ್ ಮಾಡ್ತಾರೆ. ಇವತ್ತು ಅಷ್ಟೇ 2 o'clockವರೆಗೂ ಓಪನ್ ಇತ್ತು ದೇವಸ್ಥಾನ. ಅದಾದಮೇಲೆ ಕ್ಲೋಸ್ ಮಾಡಿದ್ರು. ಮತ್ತು ಆಗಲೇ ಹೇಳ್ದಂಗೆ ಅನ್ನದಾನ ಇತ್ತಲ್ವ, ಸೊ ಅಲ್ಲಿಗೆ ಬಂದು ಊಟ ಮಾಡ್ತಾಯಿದ್ದೀವಿ. ಅನ್ನ ಸಾಂಬಾರು ಒಂದು ಸ್ವೀಟು ಕೂಡ ಕೊಟ್ಟಿದ್ದರು.
ಪ್ರಸಾದ ಎಲ್ಲ ತಿಂದಾಯ್ತು. ಜಸ್ಟ್ ಈಗ ಮನೆಗೆ ಹೊರಡೋದೆ ಅಷ್ಟೆ. ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟಿದ್ದೀವಿ. ಬೆಳಗ್ಗೆ ಬೇಗ ಎದ್ದು ಹೋಗಿರೋದು.
ಮನೆಗೆ ಹೋಗೋದೇನಾ? ಚಲೋ, ಮನೆಗೆ ಹೋಗೋಣ.
ಸೊ ಇಲ್ಲಿಂದನೂ ಅಷ್ಟೇ ನಮ್ಮ ಮನೆ ಆಲ್ಮೋಸ್ಟ್ 24-25 ಕಿಲೋಮೀಟರ್ಸ್ ಇದೆ. ಬರ್ತಾ ಆಗಲೇ ಹೇಳ್ದಂಗೆ ಆಟೋಗಿಂತ ಕ್ಯಾಬ್ ಕಡಿಮೆ ಇತ್ತು. ಸೊ ಕಾರಲ್ಲೇ ಬುಕ್ ಮಾಡಿಕೊಂಡು ಆಲ್ಮೋಸ್ಟ್ ಒಂದು 1.5 ಅವರ್ ಜರ್ನಿ ಇತ್ತು. ಸ್ವಲ್ಪ ಟ್ರಾಫಿಕ್ ಇತ್ತು, ಸಂಡೇ ಅಲ್ವಾ. ಹೋಗಬೇಕಾದ್ರೆ ಟ್ರಾಫಿಕ್ ಕಡಿಮೆ ಇತ್ತು. ಈವ್ನಿಂಗ್ ಅಷ್ಟರಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಆಗಿದ್ದರಿಂದ ಆಲ್ಮೋಸ್ಟ್ 1.5 ಅವರ್ ಟೈಮ್ ತೊಗೊಂತು. ಈ ವ್ಲಾಗ್ ಹೇಗೆ ಅನಿಸ್ತು ನಿಮಗೆ? ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.